ಯಾರು ಸಮಾಜದಲ್ಲಿ ತುಳಿತಕ್ಕೊಳಪಡ್ತಾರೆ ಅಂತ ಜನರನ್ನು ಎಬ್ಬಿಸುವಂತ ಕೆಲಸ ಮಾಡೋದು. ಸೊ ಇವತ್ತು ಈ ಕೆಲಸದಲ್ಲಿ ಕೈ ಜೋಡಿಸಲು ನೀವು ಬಂದಿದ್ದೀರಾ, ನಿಮಗೂ ನಾನು ಈ ಅಂಬೇಡ್ಕರ್ ಜಯಂತಿಯ ಶುಭಾಶಯ ಕೋರ್ತೇನೆ. ಮತ್ತೆ ಅವರ ಒಂದು ಮೌಲ್ಯಗಳನ್ನು ನಾವು ಮೈಗೂಡಿಸಿಕೊಳ್ಳೋಣ. ಅಂಬೇಡ್ಕರ್ ಸಾರಿದಂತ ಸಿದ್ಧಾಂತ, ಶಿಕ್ಷಣ, ಹೋರಾಟ, ಸಂಘಟನೆ ನಮ್ಮೆಲ್ಲರದ್ದು ಆಗ್ಲಿ. ಪ್ರತಿಯೊಂದು ಹಂತದಲ್ಲೂ ನಾವು ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡೋಣ, ನಮ್ಗೆ ಅನ್ಯಾಯ ಆದಾಗ ಹೋರಾಟ ಮಾಡೋಣ, ಎಲ್ಲಿ ಸಾಧ್ಯವೋ ಸಂಘಟನೆ ಮಾಡೋಣ.
ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ. ಮಣ್ಣಿನ ಮಗನು ಇವನು ಕೊಡಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ.